ವಾಣಿವಿಲಾಸ ಸಾಗರ ಅಣೆಕಟ್ಟಿಗೆ ನೂರ ಹದಿನೈದು ವರ್ಷಗಳ ಇತಿಹಾಸ ಇದೆ. ಇಷ್ಟೊಂದು ವರ್ಷಗಳ ಇತಿಹಾಸದಲ್ಲಿ ಈ ಅಣೆಕಟ್ಟು ಕೋಡಿ ಬಿದ್ದಿರೋದು ಮೂರೇ ಸಾರಿ. ಒಂದು ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿನಲ್ಲಿ, ಎರಡನೇ ಬಾರಿ ಸಾವಿರದ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ, ಮೂರನೇ ಬಾರಿ ಈಗ ಸಂಕ್ರಾಂತಿ ಹಬ್ಬದ ದಿನ, ಅಂದರೆ ಜನವರಿ ಹದಿನಾಲ್ಕನೇ ತಾರೀಕು. ಇದು ಕರ್ನಾಟಕದಲ್ಲಿ ಮೊದಲನೇ ಜಲಾಶಯ. ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿ ಕೆಂಪಾಜಮ್ಮಣ್ಣಿಯವರು ಅವರ ಹೆಸರಿನಲ್ಲಿ ಕಟ್ಟಿಸಿದ್ದಂಥದ್ದು. ಯಾಕಂತಂದರೆ ಅವರು ಕೆಂಪಾಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಅಂತ ಕರೆಯೋದು ಅವರಿಗೆ, ಅದಕ್ಕೆ ವಾಣಿವಿಲಾಸ ಸಾಗರ ಅಂತ ಕರೆದಿರ್ತಕ್ಕಂಥದ್ದು. ಇದನ್ನು ಸಾವಿರದ ಎಂಟುನೂರ ತೊಂಬತ್ತೆಂಟನೇ ಇಸ್ವಿನಲ್ಲಿ ಪ್ರಾರಂಭ ಆದದ್ದು ಇದು. ಸಾವಿರದ ಎಂಟುನೂರ ತೊಂಬತ್ತೆಂಟು, ಸಾವಿರದ ಒಂಬೈನೂರ ಏಳನೇ ಇಸ್ವಿನಲ್ಲಿ ಮುಗೀತು, ಇದು ಕಂಪ್ಲೀಟ್ ಆಯಿತು. ಅವತ್ತಿನಿಂದ ಇವತ್ತಿನವರೆಗೆ ನೀರು ಶೇಖರಣೆ ಆಗ್ತದೆ. ಇದರ ಕೆಪಾಸಿಟಿ ಇರ್ತಕ್ಕಂಥದ್ದು, ಈ ಡ್ಯಾಮ್ನ ಕೆಪಾಸಿಟಿ ಇರ್ತಕ್ಕಂಥದ್ದು ಮೂವತ್ತು ಟಿ ಎಮ್ ಸಿ ನೀರು, ಮತ್ತು ಮೂವತ್ತು ಸಾವಿರ ಎಕರೆಗೆ ನೀರನ್ನು ಕೊಡ್ತಕ್ಕಂಥ ಇದು. ಈ ಜಿಲ್ಲೆಯ ಅನೇಕ ತಾಲೂಕುಗಳು ಬರಪೀಡಿತ ಅಂಥೇಳಿ ಆಗ ಹಳೆ ಮೈಸೂರಿನಲ್ಲಿ ರಾಜ ರಾಜರ ಪ್ರತಿನಿಧಿಯಾಗಿದ್ದಂಥ ಕೆಂಪಾಜಮ್ಮಣ್ಣಿಯವರು ಈ ಕೆರೆಯನ್ನು ಕಟ್ಟಿಸಿದ್ರು. ಅವರು ಅವರ ಒಡವೆಗಳನ್ನೆಲ್ಲ ಮಾರಿ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳು ಆ ಕಾಲದಲ್ಲಿ ನಲವತ್ತೈದು ಲಕ್ಷ ರೂಪಾಯಿಗಳು ಖರ್ಚು ಮಾಡಿದರು ಆಗ. ಈಗ ಕೋಟ್ಯಾಂತರ ರೂಪಾಯಿ ಆಗ್ತದೆ, ಅದು ಬೇರೆ ವಿಚಾರ. ಆಗ ನಲವತ್ತೈದು ಲಕ್ಷ ಖರ್ಚು ಮಾಡಿದರು. ಅವ್ರ ಒಡವೆಗಳನ್ನೆಲ್ಲ ಅಡ ಇಟ್ಟು ಮಾಡಿದ್ದಂಥದ್ದು. ಈ ಭಾಗದಲ್ಲಿ ಮಳೆ ಕಡಿಮೆ, ಚಿತ್ರದುರ್ಗ ಜಿಲ್ಲೆ ಅಂತಂದರೆ ಮಳೆ ಕಡಿಮೆ. ಅದಕ್ಕೋಸ್ಕರ ಇಲ್ಲಿ ಒಂದು ಅಣೆಕಟ್ಟನ್ನು ಮಾಡಿದ್ರೆ ಈ ಭಾಗದ ಜಮೀನುಗಳಿಗೆ ನೀರು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಇದನ್ನು ಈ ಅಣೆಕಟ್ಟನ್ನು ಕಟ್ಟಿದ್ರು.
ಸೊ ಇದು ಮೂರನೇ ಬಾರಿ ನೀರು ಕೋಡಿ ಬಿದ್ದಿರ್ತಕ್ಕಂಥದ್ದು, ಮೂರನೇ ಬಾರಿ ಕೋಡಿ ಬಿದ್ದಿರ್ತಕ್ಕಂಥದ್ದು. ಅದಕ್ಕೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ಪ್ರತಿ ವರ್ಷವೂ ಕೂಡ ಕೋಡಿ ಬೀಳ್ತಕ್ಕಂಥ ರೀತಿಯಲ್ಲಿ ಈ ಕೆರೆಗೆ, ಆಮೇಲೆ ಈ ಅಣೆಕಟ್ಟಿಗೆ ನೀರು ಬರಲಿ ಅಂಥೇಳಿ, ಒಳ್ಳೆ ಮಳೆ ಆದರೆ, ಬೆಳೆ ಆದರೆ, ಒಳ್ಳೆ ಮಳೆ ಬಿದ್ದರೆ ಜಲಾಶಯ ತುಂಬುತ್ತೆ. ಜೊತೆಗೆ ತುಂಗ ತುಂಗಭದ್ರ ಅಲ್ಲ, ಅಪ್ಪರ್ ಭದ್ರ ಅಪ್ಪರ್ ಭದ್ರ ಇದನ್ನು ಕೂಡ ಮಾಡ್ತಾ ಇದ್ದೀವಿ ನಾವು. ಸೊ ಅದು ಆದರೆ ಇದಕ್ಕೆ ಪ್ರತಿ ವರ್ಷ ನೀರು ತುಂಬಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಗಂಗಾ ಪೂಜೆಯನ್ನು ಕೂಡ ಮಾಡಿದ್ದೀವಿ ಸರ್ಕಾರದ ವತಿಯಿಂದ, ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು. ಜೊತೆಗೆ ಬಾಗಿನನ್ನು ಕೂಡ ಅರ್ಪಿಸಿದ್ದೀವಿ ಮತ್ತು ಪ್ರಾರ್ಥನೆ ಮಾಡಿದ್ದೀವಿ ದೇವರಲ್ಲಿ, ಪ್ರತಿ ವರ್ಷ ನೀರು ತುಂಬಲಿ, ಈ ಅಣೆಕಟ್ಟು ನೀರು ತುಂಬಲಿ, ರೈತರ ಜಮೀನುಗಳಿಗೆ ನೀರು ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಬಿ ಜೆ ಪಿನಲ್ಲಿ ಮೂರ್ನಾಲ್ಕು ಗುಂಪುಗಳಿದ್ದಾವೆ, ನಮ್ಮ ಪಾರ್ಟಿನಲ್ಲಿ ಯಾವ ಗುಂಪು ಇಲ್ಲ. ನಾನು ಡಿ ಕೆ ಶಿವಕುಮಾರ್ ಇಲ್ಲೇ ಇದ್ದೀವಲ್ಲ, ಗುಂಪೆಲ್ಲಿದೆ ನಮ್ಮ ಹತ್ರ? There is no groupism in our party. There is a vertical division in B J P. ಕಚ್ಚಾಡ್ತಾರೆ, ಗೊತ್ತಾಯ್ತಾ? ಆ ಥರ ನಮ್ಮ ಪಾರ್ಟಿನಲ್ಲಿ ಇಲ್ಲ. ಕಾಂಗ್ರೆಸ್ ಒಗ್ಗಟ್ಟಾಗಿದೆ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಅದರಿಂದ ನಾವು ಐದು ವರ್ಷ ಅಧಿಕಾರವನ್ನ ಮಾಡ್ತೇವೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ನಡೆದಾಗ ಮತ್ತೆ ಅಧಿಕಾರಕ್ಕೆ ಬರ್ತೀವಿ.